ಎಲ್ಲಾ ಆಂಗಲ್ ಅಲ್ಲಿ ನನಗೆ ಪಪ್ಪಿ ಅದು ಒಂದು ಟ್ರೈಲರ್ ಏನ್ ಬಿಟ್ಟಿದೀವಲ್ಲ, ಸೊ ಅವಾಗಿಂದ ನಮ್ಗೆ ಬ್ಯಾಕ್ ಬೋನ್ ಆಗಿ ನಿಂತಿದ್ದಾರೆ. ಸೊ ಕಾಲ್ ಮಾಡಿ ಅದ್ರ ಬಗ್ಗೆ ಏನಾಯ್ತು, ಏನು ಏನೇನ್ ಬೇಕು, ಯಾವ ತರ ಸಪೋರ್ಟ್ ಬೇಕು, ಖಂಡಿತ ಈ ತರ ಕಂಟೆಂಟ್ ಗೆಲ್ಬೇಕು ಅಂತ. ಸೊ ಅದೇ ಹೇಳ್ನಲ್ಲ ಸರ್, ಅವಾಗ ನಿಜವಾಗ್ಲೂ ಈ ತರ ಪಪ್ಪಿ ಟ್ರೈಲರ್ ಬಂದಾಗ ನಾನು ಇನ್ನೊಂದ್ಸರಿ ಹೇಳ್ತಿದ್ದೀನಿ, ಈ ತರ ಪಪ್ಪಿ ಸಿನಿಮಾ ಟ್ರೈಲರ್ ಬಂದಾಗ ಪುನೀತ್ ಸರ್ ಇದ್ದಿದ್ರೆ ಫಸ್ಟ್ ಕಾಲ್ ನಮ್ಗೆ ಅವ್ರದೇ ಬಂದಿರೋದು ಡೆಫಿನೆಟ್. ಅದು ನನಗೆ ನನಗೆ ಒಪ್ಪಿತ್ತ. ಸೊ ಆದ್ರೆ ಅದು ಆ ಕಾಲು ಧ್ರುವ ಸರ್ ಇಂದ ಬರುತ್ತೆ. Thank you Dhruva sir, thank you, thank you sir.
Puppy ಸಿನಿಮಾದಲ್ಲಿ ಹೀರೋ ಫ್ರೆಂಡ್ ಕ್ಯಾರೆಕ್ಟರ್ ಮಾಡಿದ್ದೀನಿ. ಅಯ್ಯ, ಮಾಡಿದ್ದು ಹೇಳ್ಬೇಕು ಫಸ್ಟ್.
ನಿಂಗ್ ಹೇಗ್ ಬಂತು ಚಾನ್ಸ್, ಅದ್ರ ಬಗ್ಗೆ ಹೇಳು. ಅವ್ನ್ ರೀಲ್ಸ್ ಮಾಡ್ತಿದ್ದ, ಅದನ್ನ ನೋಡಿದ್ರು ಸರ್ ಅಂತ, ನಿಂಗ್ ಹೇಗೆ ಅಂತ.
ಈಗ ಡೈರೆಕ್ಟರ್ ಇದಾರಲ್ಲ, ಅವ್ರು ನಮ್ಮ ಮಾಮ.
ಮುಂದೆ ಬಾ.
ಅಂದ್ರೆ ಮಾಮ ಅಂದಿದ್ಕೆ ಏನ್ ಕರ್ಕೊಂಡಿಲ್ಲ. ಫಸ್ಟ್ ನಮ್ ತಡ್ರಿ ಅಪ್ಪಾರ ಸ್ವಲ್ಪ. ಫಸ್ಟ್ ಉತ್ತರ ಕರ್ನಾಟಕ ಭಾಷೆಯವ್ರನ್ನ ಹುಡುಕ್ತಿದ್ರ. ನನ್ಗೂ ಕೇಳಿದ್ರು ನಿಮ್ ಫ್ರೆಂಡ್ಸ್ ಯಾರು ಇದ್ರ ಅಂತ. ಇಲ್ಲ ನಾನ್ ಮಾಡ್ತೀನಿ ಅಂದೆ. ಏ ನಿನ್ ಕೈಲಾಗಲ್ಲ, ನೀನು ಬೆಂಗಳೂರಲ್ಲಿ ಇರ್ತಿಯಲ್ಲ, ಎಲ್ಲ ಮರ್ತೋಗಿರ್ತೆ ಅಂದ್ರು. ಏ ನೀನು ಬೇಡ ಅಂದ್ರು. ಅವಾಗ ನಾನ್ ಸೇರ್ಕೊತೀನಿ ಅಂತ ಹೇಳ್ದೆ. ಮತ್ತೆ ಏನು ಕೇರ್ ಮಾಡ್ಲಿಲ್ಲ. ಅವಾಗ ಉತ್ತರ ಕರ್ನಾಟಕ ಭಾಷೆ ರೀಲ್ಸ್ ಮಾಡಿ ಮಾಡಿ ಕಳಿಸ್ತಿದ್ದೆ. ಅವ್ನ್ ನೋಡಿ ಸೆಲೆಕ್ಟ್ ಮಾಡ್ಕೊಂಡು.